పెట్టుబడి చీరల నుండి పెళ్లి పట్టు చీరల వరకు అన్ని కూడా హోల్సేల్ ధరల్లో కావాలంటే ఒకసారి తప్పకుండా ఈ షాప్ ని విజిట్ చేయండి. షాప్ నేమ్ వచ్చేసి పీవీఆర్ సిల్క్. ఈ షాప్ వచ్చేసి చింతామణి అండి, చిక్బళ్ళాపూర్ డిస్టిక్ లో ఉంటుంది. ఇక్కడ ప్యూర్
ಪ್ರಪಂಚದಲ್ಲಿ ಮೊಟ್ಟಮೊದಲಿಗೆ ಕಾರ್ಮಿಕರ ಪರ ಸಮಸ್ಯೆಗಳ ಬೃಹತ್ ಹೋರಾಟಕ್ಕೆ ಕೀರ್ತಿ ತಂದ ಮಹಾನಾಯಕರು ಹಾಗೂ ಭಾರತೀಯ ಮಜ್ದೂರ್ ಸಂಘ ಸಂಸ್ಥಾಪಕರು ಗೌರವಾನ್ವಿತ ದತ್ತು ಪಂತ್ ತೆಂಗಡಿಜಿ ಅವರು ಸ್ಮರಣೆ ಹಾಗೂ ಅವರ ಹೋರಾಟದ ಸವಿ ನೆನಪುಗಳು ಎಂದೆಂದಿಗೂ ಮರೆಯಲಾರದ ಈ ದಿನ ಎಪ್ಪತ್ತನೇ ಸಂಸ್ಥಾಪನಾ ದಿನಾಚರಣೆಯ ಶ್ರೀನಿವಾಸಪುರ ಬಿಎಂಎಸ್ ಕಚೇರಿಯ ಆವರಣದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಅಧ್ಯಕ್ಷರು ಶಂಕರ್ ರೆಡ್ಡಿ, ಗೌರವಾಧ್ಯಕ್ಷರು ಮುನಿರಾಜು, ಉಪಾಧ್ಯಕ್ಷರು ಕೊತಳೂರು ಪಾಪಣ್ಣ ಹಾಗೂ ಅಸಂಘಟಿತ ಕಾರ್ಮಿಕ ಮುಖಂಡರು ವಾಣಿಶ್ರೀ ಮೇಡಂ, ಎಸ್ಎಂ ವೆಂಕಟೇಶ್, ವೇಮನ್, ಕಲ್ಪನಾ, ಸರಿತಾ, ವೀಣಾ ನವೀನ್, ಬಿಎಂಎಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ರಾಜ್ಯ ಮುಖಂಡರು, ಸಂಸ್ಥೆಯ ಎಲ್ಲ ಕಾರ್ಮಿಕರ ವಿಶ್ವಾಸ ಪಡೆದ ಗೌರವಾನ್ವಿತ ನಾಗಭೂಷಣ್ ಎನ್ನವರು ಹಾಗೂ ಮಲ್ಲಗಾನಹಳ್ಳಿ ಮಂಜಳಮ್ಮ, ಫರೀದಾ ಬಾನು, ಸಲ್ಮಾರವರು ಹಾಗೂ ಸಮಸ್ತ ವಿವಿಧ ಜಿಲ್ಲೆಗಳು, ತಾಲೂಕುಗಳಿಂದ ಬಿಎಂಎಸ್ ಸಂಸ್ಥೆ ಎಲ್ಲ ಪದಾಧಿಕಾರಿಗಳು ಈ ದಿನ ಕಾರ್ಯಕ್ರಮ ಹಬ್ಬದ ವಾತಾವರಣದಂತೆ ಎಲ್ಲರ ವಿಶ್ವಾಸ ಸಹಭಾಗಿತ್ವದಲ್ಲಿ ಕಾರ್ಯಕ್ರಮ ಯಶಸ್ಸುಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಬಿಎಂಎಸ್ ಕಚೇರಿಯ ಸಕ್ರಿಯ ಕಾರ್ಯದರ್ಶಿ ಲಕ್ಷ್ಮೀ ಮೇಡಮ್ ಅವರು ಮಾತನಾಡಿ, ಈ ದಿನ ಕಚೇರಿಯ ಆವರಣದಲ್ಲಿ ಸಂಸ್ಥೆಯ ದಿನಾಚರಣೆ ಪ್ರಯುಕ್ತ ಬಂದಿರುವ ಎಲ್ಲ ಪದಾಧಿಕಾರಿಗಳು ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು, ಅಸಂಘಟಿತ ಎಲ್ಲ ಪದಾಧಿಕಾರಿಗಳು ಹಾಗೂ ಸಮಸ್ತ ಜನತೆಗೆ ಶುಭ ಸಮಯದಲ್ಲಿ ಕೃತಜ್ಞತೆಗಳನ್ನು ತಿಳಿಸುತ್ತಾ, ನಾವು ಸಂಘವನ್ನ ದೊಡ್ಡ ಮಟ್ಟದಲ್ಲಿ ಹಾಗೂ ಕಾರ್ಮಿಕರ ಎಲ್ಲ ಸಮಸ್ಯೆಗಳ ಅತಿ ಜರೂರಾಗಿ ಮಾಡಲು ನಮ್ಮೆಲ್ಲರ ಸಹಕಾರ ಸದಾ ನೀಡುತ್ತೇವೆ. ಈ ಸಂದರ್ಭದಲ್ಲಿ ಅಸಂಘಟಿತ ಕಾರ್ಮಿಕರ ಮುಖಂಡರು ವಾಣಿಯವರು ಮಾತನಾಡಿ, ಈ ದಿನ ಬಿಎಂಎಸ್ ಸಂಘದ ಎಪ್ಪತ್ತನೇ ವರ್ಷದ ಕಾರ್ಯಕ್ರಮ ಹಮ್ಮಿಕೊಂಡು ಮಾಡಲಾಗಿದೆ. ಇಡೀ ದೇಶದಲ್ಲಿ ದೊಡ್ಡ ಪ್ರಮಾಣ ಸಂಘಗಳ ಅಭಿವೃದ್ಧಿಗೆ ಸಹಕಾರ ನೀಡಬೇಕು ಎಂಬುದಾಗಿ ಆಶಿಸಿದ ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ರಾಜ್ಯ ಮುಖಂಡರು ನಾಗಭೂಷಣ್ ಅವರು ಮಾತನಾಡಿ, ಈ ದಿನ ಇಡೀ ದೇಶದಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಳೆಯಲು ಸಂಸ್ಥೆ ಸ್ಥಾಪನೆ ಮಾಡಿದ ಎಪ್ಪತ್ತನೇ ವರ್ಷದ ದತ್ತು ಪಂತ್ ತೆಂಗಡಿಜಿಯವರು ಸ್ಥಾಪನೆಯಾಗಿದ್ದು, ಎಲ್ಲ ಕಾರ್ಮಿಕರ ಸಂಸ್ಥೆಗಳ ಪರಿಹಾರಕ್ಕಾಗಿ ಹೋರಾಟಗಾರರು, ಎಲ್ಲ ರಂಗಗಳ ಕಾರ್ಮಿಕರ ಪದಾಧಿಕಾರಿಗಳು ಸಮಸ್ಯೆಗಳ ಪರಿಹಾರದ ಅವರ ಹೋರಾಟ ಆಶ್ರಯ ಮರೆಯಲಾರದ ದಿನ ಸವಿನೆನಪುಗಳು. ಮುಂದಿನ ದಿನಗಳಲ್ಲಿ ಬಿಎಂಎಸ್ ಸಂಘಟನಾ ದೊಡ್ಡ ಪ್ರಮಾಣ ಮಟ್ಟದಲ್ಲಿ ಹಾಕಲು ಈ ದಿನ ಈಡೇರಿಸುತ್ತೇನೆ ಎಂಬುದಾಗಿ ಆಶ್ವಾಸನೆ ನೀಡಿದರು. ಇಡೀ ದೇಶದಲ್ಲಿ ಕಾರ್ಮಿಕರ ಪರ ಸಮಸ್ಯೆಗಳ ಎಚ್ಚೆತ್ತುಕೊಂಡು ಎಂದರೆ ಬಿಎಂಎಸ್ ಸಂಘ ಎಂಬುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಹಿರಿಯರು, ಸಂಘಟನಾ ಜ್ಞಾನೋದಯ ಹೋರಾಟಗಾರರು ಮಾತನಾಡಿ, ಈ ದಿನ ಬಹಳ ಅದ್ಭುತವಾದ ಬಿಎಂಎಸ್ ಅನೇಕ ಜನಪರ ಕೆಲಸಗಳನ್ನು ಮಾಡಿದ್ದು, ಅನೇಕ ಸಮಸ್ಯೆಗಳ ಬಗ್ಗೆ ಸ್ಪಂದಿಸಿದ ಮೊಟ್ಟ ಮೊದಲ ಬಿಎಂಎಸ್ ಎಲ್ಲ ತಂಡದವರಿಗೆ ಕೃತಜ್ಞತೆಗಳನ್ನು ತಿಳಿಸುತ್ತಾ, ಜನಪರ ಜನಸೇವೆ ಮಾಡಿರುವ ಸಂಘಟನೆ ಬಿಎಂಎಸ್ ಸಂಘ ಹಳ್ಳಿಯಿಂದ ಹೋಬಳಿ, ತಾಲೂಕು, ಜಿಲ್ಲಾ ಮಟ್ಟ ಹಾಗೂ ಗ್ರಾಮಗಳಲ್ಲಿ ಬೆಳೆಸುತ್ತದೆ. ಎಲ್ಲ ಪದಾಧಿಕಾರಿಗಳ ಸಂಕಲ್ಪ ಸಂಸ್ಥೆಯ ಬಿಎಂಎಸ್ ಆಧಾರಿತವಾಗಿರುತ್ತದೆ ಎಂದರೆ ತಪ್ಪಾಗಲಾರದು ಎಂಬುದಾಗಿ ತಿಳಿಸಿದ ಅವರು, ಈ ದಿನ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳು, ಕಾರ್ಮಿಕರ ಸಂಘ ಸಂಸ್ಥೆಗಳು ಎಲ್ಲರಿಗೂ ಬಿಎಂಎಸ್ ಕಚೇರಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಾಗಭೂಷಣ್ ಅವರು ಹೃತ್ಪೂರ್ವಕ ಅಭಿನಂದನೆಗಳನ್ನು ವ್ಯಕ್ತಪಡಿಸಿದರು.
ಅಂದ್ರೆ ಶ್ರಮಿಕರು, ಅಸಂಘಟಿತರು, ಸಂಘಟಿತರು, ರೈಲ್ವೆ ವಲಯ ಮತ್ತೆ K S R C, B M T C, airport ಅಲ್ಲಿ ಕೆಲಸ ಮಾಡುವಂತ ಎಲ್ಲಾ ಕಾರ್ಮಿಕರು, ಮತ್ತೆ ವಿಶೇಷವಾಗಿ ಅಂಗನವಾಡಿ ಕಾರ್ಯಕರ್ತರು, ಮತ್ತೆ ಆಶಾ ವರ್ಕರ್ಸ್, ಮತ್ತೆ ಎಲ್ಲಾ ರಂಗಗಳಲ್ಲೂ ಕೂಡ ಇವತ್ತು ಭಾರತೀಯ ಮಜ್ದೂರ್ ಸಂಘ ಇಡೀ ದೇಶದಲ್ಲೇ ಬಹಳ ದೊಡ್ಡ ಮಟ್ಟದಲ್ಲಿ ಅವರ ಸಮಸ್ಯೆಗಳನ್ನ ಪರಿಹಾರಕ್ಕಾಗಿ
ಯನ್ನು ಆಚರಣೆ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾದ ಶಂಕರ್ ರೆಡ್ಡಿ ಅವರು, ಗೌರವ ಗೌರವಾಧ್ಯಕ್ಷರಾದ ಮುನ್ಸ್ವಾಮಿ ಅವರು ಮತ್ತು ಉಪಾಧ್ಯಕ್ಷರಾದಂತಹ ಪಾಪಣ್ಣ ಅವರು ಈ ಕಾರ್ಯಕ್ರಮಕ್ಕೆ ಹಾಜರಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರೆಲ್ಲರಿಗೂ ನಮ್ಮ ಪರವಾಗಿ ಎಸ್ ಎಂ ವೆಂಕಟೇಶ್ ಅವರು ಮತ್ತು ಯಾಮಣ್ಣ ಅವರು, ಅಸಂಘಟಿತ ಕಾರ್ಮಿಕರ ಮುಖಂಡರಾದ ವಾಣಿಶ್ರೀ ಅವರು ಆಗಮಿಸಿದ್ದಾರೆ. ಅವರೆಲ್ಲರಿಗೂ ನಮ್ಮ ಬಿ ಸರ್ ವೀಣಾ ಅವರು ಬಂದಿದ್ದಾರೆ. ಅವರೆಲ್ಲರಿಗೂ ನಮ್ಮ ಬಿ ಎಂ.
ಈ ಒಂದು ಶ್ರೀನಿವಾಸ ತಾಲೂಕು ಸಮಿತಿ ವತಿಯಿಂದ ನಾವು ಎಪ್ಪತ್ತನೆಯ ಬಿ ಎಂ ಎಸ್ ಭಾರತೀಯ ಮಜ್ದೂರ್ ಸಂಘದ ಸಂಸ್ಥಾಪನಾ ದಿನಾಚರಣೆಯನ್ನ ನಾವು ಇವತ್ತು ಆತ ಆಚರಣೆ ಮಾಡ್ತಾ ಇದೀವಿ. ಇವತ್ತು ಬೇರೆ ಬೇರೆ ವಲಯಗಳಲ್ಲಿ ಕೆಲಸ ಮಾಡುವಂತ, ಅಂದ್ರೆ ವಿಶೇಷವಾಗಿ ಅಂಗನವಾಡಿ, ಆಶಾ ವರ್ಕರು, ಮತ್ತೆ ಅಸಂಘಟಿತ ಕಾರ್ಮಿಕರು, ಮತ್ತೆ ಬೇರೆ ಬೇರೆ ವಲಯಗಳಲ್ಲಿ, ಮತ್ತೆ ಶ್ರೀಕಾರಿಯಲ್ ಗೋಲ್ಡ್ ಅಂಡ್ ಡೈಮಂಡ್ ಎಂಪ್ಲಾಯೀಸ್ ಎಲ್ಲರೂ, ಮತ್ತೆ ಆಶಾ ವರ್ಕರ್ಸ್ ಇವೆಲ್ಲರೂ ಬಂದಿದ್ದಾರೆ. ಮತ್ತೆ ಇನ್ನೂನು ಮುಂದಿನ ದಿನಗಳಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಕಾರ್ಮಿಕ ಬಿ ಎಂ ಎಸ್ ಕಾರ್ಮಿಕ ಸಂಘವನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಎಲ್ರೂ ಕೈ ಜೋಡಿಸಿದ್ದಾರೆ. ಅವ್ರು ಎಲ್ರಿಗೂ ಈ ಒಂದು ಸಂಸ್ಥಾಪನಾ ದಿನಾಚರಣೆ
ಸರ್, ತಮ್ಮಲ್ಲಿ ಒಂದು ಮಾತು.
ಈ ಸಂಸ್ಥಾಪಕರು ಬಿ ಎಂ ಎಸ್ ಈ ಒಂದು ಹೋರಾಟ ಪ್ರಪಂಚದಲ್ಲಿ ಹೆಸರು ಪಡೆದಂತ ಮಹಾ ವ್ಯಕ್ತಿ, ಜ್ಞಾನಿ. ಆ ಅವರೊಂದು ಹಾದಿಯಲ್ಲಿ ಇಡೀ ದೇಶದಲ್ಲಿ ಜಿಲ್ಲಾಡಳಿತ, ತಾಲೂಕು ಮಟ್ಟದಲ್ಲಿ ಕೆಲವೊಂದು ಸಮಸ್ಯೆಗಳ ಈ ರೀತಿ ನಡೆಸ್ತಾ ಇದಾರಲ್ಲ, ಎಲ್ಲ ಒಂದು ಪದಾಧಿಕಾರಿಗಳು, ಫಲಾನುಭವಿಗಳು ವಿವಿಧ ರೀತಿಯಲ್ಲಿ ಆ ಒಂದು ಅವರ ಹಾದಿನಲ್ಲಿ ಹೀಗೆ ಮುಂದುವರ್ಸ್ಕೊಂಡು ಹೋಗ್ತಾರೆ ಅನ್ನೋ ಒಂದು ನಂಬಿಕೆ ಇದೆ.
ಖಂಡಿತ ಇದೆ. ಈಗ ಕಳೆದ ಕೆಲವು ವರ್ಷಗಳಿಂದ ನಾವು ಗಮನಿಸಿದ್ರೆ ಅಂಗನವಾಡಿ ಕಾರ್ಯಕರ್ತರು ಕೆಲಸಕ್ಕೆ ಸೇರ್ಕೊಂಡಂತ ನಮ್ಮ ಸಂದರ್ಭದಲ್ಲಿ ಐವತ್ತು ರೂಪಾಯಿ, ನೂರು ರೂಪಾಯಿ, ನೂರೈವತ್ತು ರೂಪಾಯಿ ಒಂದು ಗೌರವಧನ ಅಂತ ಹೇಳಿ ಕೊಡ್ತಾ ಇದ್ರು. ಆದ್ರೆ ಉತ್ತರ ಭಾರತದಲ್ಲಿ ಭಾರತೀಯ ಮಜ್ದೂರ್ ಸಂಘದ ಬಹಳ ದೊಡ್ಡ ಮಟ್ಟದ ಹೋರಾಟದಿಂದಾಗಿ ಇವತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ಏನಾಗಿದೆ, ಒಂದು ಹತ್ತು ಸಾವಿರ ರೂಪಾಯಿ ಧನ ಸಹಾಯವನ್ನ, ಗೌರವಧನವನ್ನ ಇವತ್ತು ಭಾರತೀಯ ಮಜ್ದೂರ್ ಸಂಘದಿಂದ ಕೊಡಿಸ್ಲಿಕ್ಕೆ ಸಾಧ್ಯ ಆಗಿದೆ. ಅದೇ ಒಂದೇ
ತಿಳಿಸುತ್ತೇವೆ.
ಮೇಡಮ್, ತಮ್ಮಲ್ಲಿ ಒಂದು ಮಾತು, ನಿಮ್ಮ ಸಂಸ್ಥೆ ವತಿಯಿಂದ ಈ ದಿನ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ರಲ್ಲ, ಈ ಒಂದು ಮೂಲ ಉದ್ದೇಶ, ಈ ಒಂದು ಸಂಘಟನಾ ಒಂದು ನಿಮ್ಮ ಎಲ್ಲ ಪದಾಧಿಕಾರಿಗಳಿಗೆ ಒಂದು ವಿವಿಧ ರೀತಿ ಎಲ್ಲ ಸಂಘ ಸಂಸ್ಥೆ ಯಾವ ರೀತಿ ಒಂದು ಯಶಸ್ಸಾಗುತ್ತೆ?
ಹ್ಮ್. ಹಾ. ಹ್ಮ್.
ನಾವು ಸಂಘವನ್ನ ದೊಡ್ಡ ಮಟ್ಟದಲ್ಲಿ ಬಲಿಷ್ಠ
ನಾವು ಸಂಘವನ್ನು ದೊಡ್ಡ ಮಟ್ಟದಲ್ಲಿ ಬಲಿಷ್ಠ ಬಲಿಷ್ಠೀಕರಿಸಬೇಕು. ಮ- ಅಂಗನವಾಡಿ, ಬಿಸಿಯೂಟ ಕಾರ್ಯಕರ್ತರ ಸಂಘಗಳನ್ನು ಹೆಚ್ಚು ಹೆಚ್ಚಾಗಿ ಮಾಡಿ ಕಾರ್ಮಿಕರ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕು.
Thank you.
ಅಂತ ಕಾರ್ಮಿಕರ ಸಮಸ್ಯೆಗಳನ್ನ ನಾವು ಚಾಕ್ಔಟ್ ಮಾಡಿ ಖಂಡಿತ ಆ ಕಾರ್ಮಿಕರ ಸಮಸ್ಯೆಗಳನ್ನ ನಾವು ಖಂಡಿತ ಈಡೇರಿಸ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ತಮಗೆ ಆಶ್ವಾಸನೆ ನಾವು ಕೊಡ್ಲಿಕ್ಕೆ ಇಷ್ಟಪಡ್ತೀವಿ.
ತಮ್ಮಲ್ಲಿ ಇನ್ನೊಂದು ಮಾತು, ಈ ಸಂಸ್ಥೆಯ ಆಗುವವರ ಬಗ್ಗೆ ಮುಂಬರುವ ದಿನಗಳಲ್ಲಿ ಪ್ರತಿಯೊಂದು ಸವಲತ್ತುಗಳ ಅವರೊಂದು ಸಂಕಲ್ಪದಲ್ಲಿ ಪ್ರತಿ ತಾಲೂಕು, ಜಿಲ್ಲಾ ಮಟ್ಟದಲ್ಲಿ ಇದೇ ರೀತಿ ನಿಮ್ಮ ಸಮಸ್ಯೆಗಳ ಹಮ್ಮಿಕೊಂಡು ಒಂದು ಯಶಸ್ಸಿಗೆ ಕಾರಣ ಅಂದ್ರೆ ಈ ದಿನ ಅವರ ಒಂದು ಸವಿ ನೆನಪುಗಳ ನೆನಪಿಸೋದ್ರ ಒಂದು ಸಾರ್ಥಕ ಇದೆ.
ಸ್ನೇಹಿತರೆ, ನಾನು ಆಗ್ಲೇನೆ ಹೇಳ್ತಾ, ಇಡೀ ದೇಶದಲ್ಲಿಯೇನೆ ದೊಡ್ಡ ಮಟ್ಟದಲ್ಲಿ ಹೋರಾಟಗಳನ್ನ ಮಾಡುವಂತ ಹೆಸರು ಯಾವ್ದಾದ್ರು ಇದೆ ಅಂತಂತಂದ್ರೆ ಅದು ಭಾರತೀಯ ಮಜ್ದೂರ್ ಸಂಘ. ಭಾರತೀಯ ಮಜ್ದೂರ್ ಸಂಘ ಇಡೀ ಏನು ಅಂತಂದ್ರೆ ಸಮಸ್ಯೆಗಳ ಆ, ಪರಿಹಾರಕ್ಕಾಗಿ ಮೊದಲ ಹೆಜ್ಜೆ ಇರ್ತದೆ ಅಂತ ಹೇಳಿ.
ನನ್ನ ಹೆಸರು ವಾಣಿ ಅಂತ. ನಾನು ಅಸಕ ಅಸಂಘಟಿತ ಕಾರ್ಮಿಕರ ಮುಖಂಡರಾಗಿ ಮಾತಾಡ್ತಿದ್ದೇನೆ. ಇದು ಭಾರತೀಯ ಮಜ್ದೂರ್ ಸಂಘದ ಆ, ಎಪ್ಪತ್ತನೆಯ ವಾರ್ಷಿಕೋತ್ಸವವನ್ನು ಮಾ- ಆ, ಮಾಡಲ್ ಹಮ್ಮಿಕೊಂಡು ಮಾಡಲಾಗುತ್ತಿದೆ. ಇದು ಒಂದು ಭಾರತೀಯ ಮತ್ತು ಆ, ತಾಲೂಕಿನ ಮಟ್ಟದಲ್ಲಿ ಆ, ದೊಡ್ಡ ದೊಡ್ಡ ಜಿಲ್ಲಾ ಮಟ್ಟದಲ್ಲಿ ಸಂಘಗಳನ್ನು ಬಲಿಷ್ಠಗೊಂಡಲು, ದೊಡ್ಡ ಮಟ್ಟದಲ್ಲಿ ಬಲಿಷ್ಠಗೊಂಡಲು ಈಗ ಈ ಮಜ್ಬೂ- ಭಾರತೀಯ ಮಜ್ದೂರ್ ಸಂಘವನ್ನು ಕಟ್ಟಿಕೊಡಲಾಗ್ತದೆ.
Thank you sir.
ಮಾತಾಡಿ ಸರ್.
ನಮ್ಮ ಹೆಸರು ಎಸ್ ಎಂ ವೆಂಕಟೇಶ್ ಅಂತ, ಶ್ರೀನಿವಾಸಪುರ ತಾಲೂಕು, ಕೋಲಾರ ಜಿಲ್ಲೆ. ಇವತ್ತಿನ ದಿನ ಬಹಳ ಅದ್ಭುತವಾಗಿರ್ತಕ್ಕಂಥ ದಿನ, ಅರ್ಥಪೂರ್ಣವಾಗಿರ್ತಕ್ಕಂಥ ದಿನ. ಈ ದಿನದಲ್ಲಿ ಬಿ ಎಂ ಎಸ್ ಭಾರತೀಯ ಮಜ್ದೂರ್ ಸಂಘ ಅನೇಕ ಅನೇಕ ಜನಗಳ ಜನೋಪಕಾರ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದೆ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ದಂತೋಪ ಇವರು ಸ್ಥಾಪನೆ ಮಾಡಿ, ಆವತ್ತಿನ ದಿವಸ ಭಾರತೀಯರು ಬಡ ಬಗ್ಗರು, ಬಡವರ ಬಗ್ಗೆ ಕಾಳಜಿ ವಹಿಸ್ಕೊಂಡು ಅನೇಕ ಸಮಸ್ಯೆಗಳನ್ನ, ಬಿಸಿಯೂಟವಾಗ್ಲಿ, ಆಶಾ ವರ್ಕರ್ ಆಗ್ಲಿ, ಅಂಗನವಾಡಿ ಟೀಚರ್ ಆಗ್ಲಿ, ರೈಲ್ವೆ ಕಾರ್ಮಿಕರಾಗ್ಲಿ, ಏರೋಪ್ಲೇನ್ ಕಾರ್ಮಿಕರಾಗ್ಲಿ, ಅಥವಾ ಯಾವುದೇ ವಿಚಾರದಲ್ಲಾಗ್ಲಿ ಅವರನ್ನ ಕಷ್ಟ ಸುಖಗಳಲ್ಲಿ ಸ್ಪಂದಿಸಿ ಅವರನ್ನ ಕೈ ಜೋಡಿಸಿ ಬರ್ತಾ ಇದೆ. ಅದಕ್ಕೆ ಮೊಟ್ಟ ಮೊದಲಾಗಿ ಧನ್ಯವಾದಗಳನ್ನ ತಿಳಿಸ್ತೇನೆ. ಹಾಗೂ ಇಲ್ಲಿ ಶ್ರೀನಿವಾಸಪುರ ತಾಲೂಕಲ್ಲಿ ನಮ್ಮ ನಾಗಭೂಷಣ್ ಸಾರು, ಮುನಿಶಾಮ್ ಸಾರು, ಶಂಕರೆಡ್ಡಿ ಸಾರು, ಮತ್ತೆ ಲಕ್ಷ್ಮೀದೇವಮ್ಮ ಮೇಡಮ್ ಅವರು, ಇವರು ವಾಣಿ ಮೇಡಮ್ನವರು, ಅನೇಕರು ಮಹಿಳಾ ವರ್ಗದವರು ಅಥವಾ ಬಿಸಿ ಊಟ ಅವರು ಎಲ್ಲರೂ ಸೇರಿ ಈ ಸಂಸ್ಥೆಯನ್ನ ಕಟ್ಟಿಕೊಂಡು
ಅದನ್ನ ಕ್ಲೀನ್ ಆಗಿ ನೀಟ್ ಔಟ್, ಚಾಕ್ಔಟ್ ಮಾಡಿ, ಆ ಸಮಸ್ಯೆಗೆ ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಚರ್ಚೆಗಳು ಮಾಡಿ ಖಂಡಿತ ನಾವು ಆ, ವ್ಯವಸ್ಥೆ ಮಾಡ್ತೀವಿ.
Thank you.